Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Satish Jarkiholi ದೆಹಲಿಗೆ ಹೋಗಿದ್ದ ವಿಚಾರ, ದೆಹಲಿಗೆ ಹೋಗಿದ್ರಲ್ಲಿ ವಿಶೇಷತೆ ಏನೂ ಇಲ್ಲ. ದೆಹಲಿ ಭೇಟಿ ಬಗ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸುರ್ಜೇವಾಲಾ ಅವರನ್ನ ಮಾತ್ರ ಭೇಟಿಯಾಗಿದ್ದೆ, ಯಾವುದೇ ಪ್ರಸ್ತಾಪ ಆಗಿಲ್ಲ, ಬೇರೆ ಚರ್ಚೆ ಆಗಿಲ್ಲ. ಅವಕಾಶ ಬಂದಾಗ ಚರ್ಚೆ ಬಗ್ಗೆ ನೋಡೋಣ. ಬಿಹಾರ ಚುನಾವಣೆ ಫಲಿತಾಂಶ ಇನ್ನೂ ಬರಬೇಕು. ಸಿಎಂ ಜೊತೆ ನಾನೇನು ದೆಹಲಿಗೆ ಹೋಗಿಲ್ಲ. ಸತೀಶ್ ಜಾರಕಿಹೊಳಿ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವರು ಭೇಟಿಗೆ ಪ್ರಯತ್ನ ಪಟ್ಟಿದ್ದಾರೆ, ಇಲ್ಲ ಅಂತಿಲ್ಲ, ಆದರೆ ಅವಕಾಶ ಸಿಕ್ಕಿರಲ್ಲ ಅಷ್ಟೇ. ಈಗ ರಾಹುಲ್ ಗಾಂಧಿ ಅವರು ಅಷ್ಟು ಸುಲಭವಾಗಿ ಈಗ ಸಿಗ್ತಾ ಇಲ್ಲ ಯಾರ ಕೈಗಳು ಕೂಡ. ಬಿಹಾರ ಚುನಾವಣೆಯ ಅಟೆನ್ಷನ್ನಲ್ಲಿ ಇದ್ದಾರೆ ಅವ್ರೀಗ. ಅದರ ಜೊತೆಗೆ ಎಕ್ಸಿಟ್ ಪೋಲ್ ಕೂಡ ಬಂದಿತ್ತು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಲ್ಲೇ ಇದ್ದರು. ಅವ್ರು ಆ ಕಡೆ ಹೋದರು, ಇವ್ರು ಈ ಕಡೆ ಬಂದುಬಿಟ್ಟಿದ್ರು. ಖರ್ಗೆ ಅವರಿದ್ದರೆ ಬಹುಶಃ ಭೇಟಿಯಾಗಿ ಬರ್ತಾ ಇದ್ರೇನೋ, ಬಟ್ ಈಗ ಯಾವುದೇ ಅಂತಹ ಚರ್ಚೆ ಆಗಿಲ್ಲ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ, ಸುರ್ಜೇವಾಲ ಒಬ್ಬ ಮಾತ್ರ ಭೇಟಿಯಾಗಿದ್ವಿ, ಬೇರೆಯವ್ರನ್ನ ಯಾರು ಭೇಟಿಯಾಗಿಲ್ಲ. ಅದೇ ಹೇಳಿದೆ, ಏನೂ ಇಲ್ಲ, ಅದು ಹೋದ್ವಿ, ಭೇಟಿ ಆದ್ವಿ, ಅವ್ರಿಗೆ ಅವ್ರ ಪರವಾಗಿ ಬುಕ್ಕೆ ಕೊಟ್ವಿ, ವಾಪಸ್ ಬಂದ್ವಿ ಅಷ್ಟೇ. ಅದು ಬಿಟ್ಟು ಮತ್ತೇನು ಮಾಡೋದು? ಯಾವುದೇ ಪ್ರಸ್ತಾಪ ಆಗಿಲ್ಲ. ಅದು ಸೀಮಿತವಾಗಿ ಉಪಾಧ್ಯಕ್ಷರ ಆಯ್ಕೆ ಮಾಡಿದ್ರು, ಸೊ ಅವ್ರು ಭೇಟಿ ಆಗ್ಲಿಕ್ಕೆ ಇದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಚರ್ಚೆ ಆಗಿಲ್ಲ ರೀ. ಮತ್ತು ಅವ್ರು ಒಬ್ರಿಗೆ ಭೇಟಿ ಆದ್ವಿ, ಬೇರೆಯವ್ರಿಗೆ ಯಾರಿಗೂ ಭೇಟಿಯಾಗಿಲ್ಲ. ಅದಕ್ಕೆ ಸಂಬಂಧಪಟ್ಟವ್ರು ಹೇಳ್ಬೇಕಷ್ಟೇ. ಈಗ ನಾವು ಹೇಳಿದ್ರೆ ಏನು ಎಲ್ಲಿ ಹೇಳೋರು? ಎಲ್ಲರಿಗೂ ಒಬ್ಬೊಬ್ರು ಒಂದೊಂದು ದಿಕ್ಕಿನಿಂದ ಒಂದೊಂದು ಥರ ಹೇಳ್ತಾರೆ. ನಾವು ಅದು ಕೇಳಲಿಕ್ಕೆ ಆಗೋಲ್ಲ, ನಾವು ಅದಕ್ಕೆ ಪಾರ್ಟಿನೂ ಅಲ್ಲ. ಇಲ್ಲ ಇಲ್ಲ, ಸುರ್ಜೇವಾಲ ಒಬ್ಬ ಮಾತ್ರ ಭೇಟಿಯಾಗಿದ್ವಿ, ಬೇರೆಯವ್ರನ್ನ ಯಾರು ಭೇಟಿಯಾಗಿಲ್ಲ. ಅದೇ ಹೇಳಿದೆ, ಏನೂ ಇಲ್ಲ, ಅದು ಹೋದ್ವಿ, ಭೇಟಿ ಆದ್ವಿ, ಅವ್ರಿಗೆ.